ಪೆನ್ಷನ್ ಸಿಗುತ್ತೆ ಅನ್ನುವಂಥ ಗ್ಯಾರಂಟಿ ಇದೆ. ಅದಾದ ಜೊತೆ ಅನೇಕ ಬೆನಿಫಿಟ್ಸ್ಗಳು ಕೂಡ ನಮಗೆ ಸರ್ಕಾರದ ಮೂಲಕ ಸಿಗುತ್ತೆ ಅನ್ನುವಂಥ ಗ್ಯಾರಂಟಿ ಇದೆ. ಇದೆಲ್ಲದರ ನಡುವೆ ಗೌರವ ಅನ್ನುವಂಥ ಗ್ಯಾರಂಟಿ ಸಮಾಜದಲ್ಲಿ ಯಾರಿಗಾದ್ರೂ ಕೂಡ 6.5 ಕೋಟಿಲಿ ಹೆಚ್ಚಿನ ಸಂಖ್ಯೆಯಲ್ಲಿದೆ ಅಂದ್ರೆ ಅದು ನಮ್ಮ ಸರ್ಕಾರಿ ನೌಕರಿಗೆ ಎನ್ನುವಂಥದ್ದನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಅನೇಕ ಆಸ್ತಿ, ಅಂತಸ್ತು, ಐಶ್ವರ್ಯಗಳನ್ನು ದುಡ್ಡು ಕೊಟ್ಕೊಂಡು ನಾವು ಬೈ ಮಾಡ್ಬೋದು, ಆದರೆ ಗೌರವಗಳನ್ನ ಸಂಪಾದನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಳ್ಳಿನಲ್ಲಿ ಒಬ್ಬರು ಶಿಕ್ಷಕರು ಹೋಗ್ಲಿ, ಹಳ್ಳಿನಲ್ಲಿ ಒಬ್ಬರು ತಹಶೀಲ್ದಾರ್ ಹೋಗ್ಲಿ, ಹಳ್ಳಿನಲ್ಲಿ ಒಬ್ಬರು ವೈದ್ಯರು ಹೋಗ್ಲಿ, ಒಬ್ಬ ಸಾಮಾನ್ಯ ನೌಕರ ಹೇಳ್ತಾನೆ, ಗೌರವನ ಕೊಡ್ತಾನೆ. ಯಾತಕ್ಕಾಗಿ ಗೌರವ ಸಿಗುತ್ತೆ ಅಂದ್ರೆ ಅವನು ಸರ್ಕಾರಿ ಅಧಿಕಾರಿ ಆಗಿದ್ದ ಗೌರವ ಸಿಗುತ್ತೆ, ಸರ್ಕಾರಿ ನೌಕರಾಗಿದ್ದಕ್ಕೆ ಗೌರವ ಸಿಗುತ್ತೆ. ಆ ಕಾರಣಕ್ಕಾಗಿ ಸಿಗುವಂತ ಗೌರವನ್ನ ನಾವು ಸಮಾಜಕ್ಕೆ ಅರ್ಪಣೆಯನ್ನ ಮಾಡಬೇಕಾಗ್ತದೆ. ಯಾವ ರೀತಿ ನಾವು ಸಮಾಜಕ್ಕೆ ಅರ್ಪಣೆ ಮಾಡಬೇಕು? ನಾನು ಸಮಸ್ಯೆ ಒತ್ತಡದ ಬಗ್ಗೆ ನಾನು ಮಾತನಾಡ್ತಾ ಇಲ್ಲ. ಸಮಸ್ಯೆ ಯಾರಿಗಿಲ್ಲ, ಎಲ್ರಿಗೂ ಒತ್ತಡ ಇದೆ. ಅರುಣಿಮಾ ಸಿನ್ಹಾ ಅನ್ನುವಂಥವಳಿಗೆ ಎರಡು ಕಾಲು ಕಟ್ಟಾದ್ರೂ ಕೂಡ ನಾನು ಮೌಂಟ್ ಎವರೆಸ್ಟ್ ಅನ್ನ ಹೇರ್ಬೇಕು ಅನ್ನುವಂಥ ಒಂದು ಯೋಚನೆ ಮಾಡೋದಲ್ಲ, ಅವಳು ನಮಗೆ ಸ್ಫೂರ್ತಿ ಆಗಬೇಕು. ಆ ಥರದ ಸಾಧಕರು ನಮ್ಮ ಮುಂದೆ ಇದ್ದಾರೆ. ಹಾಗಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ, ಕಣ್ಣಿದೆ, ಕಿವಿ ಇದೆ, ಮೂಗಿದೆ, ಯೋಚಿಸುವಂತ ಶಕ್ತಿ ಇದೆ, ಅನುಭವ ಇದೆ, ವಯಸ್ಸಿದೆ, ವಿಚಾರ ಇದೆ. ಸರ್ಕಾರದ ಮೂಲಕವಾಗಿ ಒಂದು ನೌಕರಿಯನ್ನು ನಮಗೆ ಕೊಟ್ಟಾಗ, ಈ ಸಮಾಜದ ಸೇವೆ ಮಾಡುವಂತ ಅವಕಾಶ ಸಿಕ್ಕಾಗ, ಖಂಡಿತವಾಗ್ಲೂ ಕೂಡ ಪ್ರಾಮಾಣಿಕವಾದ ಸೇವೆಯನ್ನ ಮಾಡಿದಾಗ ಆ ದೇವರಿಗೆ ನಾವು ಸಲ್ಲಿಸುವಂತ ಬಹುದೊಡ್ಡ ಭಕ್ತಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗಾಗಿ ಮೊದಲೆಲ್ಲ ಹೇಳ್ತಾ ಇದ್ವಿ ನಾವು, ಏ ಸರ್ಕಾರಿ ನೌಕರಿ ಅಂತ ಹೇಳಿದ್ರೆ, ಏ ಏನ್ರಿ ನಮ್ಮಪ್ಪ ಆಸ್ತಿ ಮಾಡಿದಾರೆ, 10 ಎಕರೆ ತೋಟ ಇದೆ ರೀ, ಯಾರಿಗೆ ಬೇಕ್ರಿ ಈ ನೌಕರಿ ಅಂತ ಹೇಳಿ ನಾವೆಲ್ಲ ಹೇಳ್ತಾ ಇದ್ವಿ. ನಾನು ಹೇಳ್ತಾ ಇದ್ದೆ ಕೆಲಸಕ್ಕೆ ಸೇರಿದಾಗ 98ರಲ್ಲಿ, ಇದೇನ್ರಿ ತುಂಬಾ ಕಿರಿಕಿರಿ ರೀ, ಇನ್ನೊಬ್ರು ಅಡಿಯಾಳ ಕೆಲಸ ಮಾಡಬೇಕು, ನಾನು ತೋಟ ಜಮೀನು ನೋಡ್ಕೊಂಡು ಇದಕ್ಕಿಂತ ಹೆಚ್ಚಿನದಾಗಿ ದುಡಿತೇನೆ ಅಂತೇಳಿ ಹೇಳ್ತಾ ಇದ್ವಿ. ಇವತ್ತು ಹಂಗೆ ಹೇಳ್ತಾ ಇಲ್ಲ. ಯಾರಾದ್ರೂ ನಮ್ಮ ಮನೇಲಿ ಹೆಣ್ಮಕ್ಳು ಮದುವೆ ಮಾಡ್ಕೊಡ್ಬೇಕು ಅಂತ ಹೇಳಿದ್ರೆ ಇವತ್ತು ಇಂಜಿನಿಯರ್ ಗ್ಯಾರಂಟಿ ಇಲ್ಲ. ಮೊದಲೆಲ್ಲ BE ಮಾಡಿದ್ರೆ ಸಾಕು, ಹುಡುಕೊಂಡು ಹೋಗಿ ಹೆಣ್ಣನ್ನ ಕೊಡ್ತಾ ಇದ್ರು. ಇವತ್ತು ಯಾವ ಮಟ್ಟಕ್ಕೆ ಬಂದಿದೆ? ಅದೇನೇ ವ್ಯವಸ್ಥೆಯಲ್ಲಿ ಒಬ್ಬ ಡಿ ದರ್ಜೆ ನೌಕರಾಗಿರ್ಲಿ, ಒಬ್ಬ ಡ್ರೈವರ್ ಆಗಿರ್ಲಿ, ಒಬ್ಬ ಪೊಲೀಸ್ ಆಗಿರ್ಲಿ, ಒಬ್ಬ ಶಿಕ್ಷಕರಾಗಿರ್ಲಿ, ಅವ್ನು ಸರ್ಕಾರಿ ನೌಕರಾಗಿದ್ರೆ ನನ್ನ ಮಗಳನ್ನ ಅವ್ನಿಗೆ ಕೊಡ್ತೇನೆ ಎನ್ನುವಂಥ ವಾತಾವರಣ ಇವತ್ತು ಸಮಾಜದಲ್ಲಿ ನಿರ್ಮಾಣ ಆಗಿದೆ ಅಂದ್ರೆ ಅದು ಸರ್ಕಾರಿ ನೌಕರಿಯ ವೃತ್ತಿಯ ಶ್ರೇಷ್ಠತೆ ಎನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಇವತ್ತು ಬೀದಿ ಬದಿನಲ್ಲಿ ವ್ಯಾಪಾರ ಮಾಡೋನಿಗೆ ಇವತ್ತೇನೋ ಯಾವುದೋ ಬಂದಾಗುತ್ತೆ, ಕರ್ನಾಟಕ ಬಂದಾಗುತ್ತೆ, ಕೋವಿಡ್ ಬರುತ್ತೆ, ಅವನಿಗೆ ಬಿಸ್ನೆಸ್ ಇಲ್ಲ. ಅವನ ಹೆಂಡತಿ ಮಕ್ಕಳು ಹೆಂಗ್ ಸಾಕ್ಬೇಕು? ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕೊಳ್ಬೇಕು. ಆದ್ರೆ ನಮ್ಗಿಲ್ಲ. ನಿಂಗೆ ರಜಾ ಹಾಕು, CL ಹಾಕು, ಅಥವಾ ಗೌರ್ಮೆಂಟ್ ಹಾಲಿಡೇ ಡಿಕ್ಲೇರ್ ಮಾಡಲಿ, ಮಳೆ ಬಂದು ರಜಾ ಡಿಕ್ಲೇರ್ ಮಾಡಲಿ, ಕೋವಿಡ್ ಬರಲಿ, ನಮ್ಮ ಅಕೌಂಟ್ಗೆ ಅವತ್ತಿನ ಸಂಬಳ ಕ್ರೆಡಿಟ್ ಆಗುತ್ತೆ. ಒಂದೊಮ್ಮೆ ಯೋಚನೆ ಮಾಡಿ, ಅವನ ಬದುಕೇನು ನನ್ನ ಬದುಕೇನು ಕಂಪೇರ್ ಮಾಡಿದ್ರೆ ಸಾಕು. ನಾವು ತುಂಬಾ ದೊಡ್ಡ ದೊಡ್ಡವ್ರನ್ನ ಕಂಪೇರ್ ಮಾಡೋದು ಬೇಡ.
ಆ ಬೀದಿ ಬದಿಲಿ ಕೆಲಸ ಮಾಡ್ತಾನೆ, ವರ್ಕ್ ಮಾಡ್ತಾನೆ, ಅವತ್ತಿನ ಬದುಕಿನ ಮೇಲೆ ಅವನ ಜೀವನ ಅವಲಂಬಿತ ಆಗಿರುತ್ತೆ. ನಮ್ದು ಆಗಿರೋದಿಲ್ಲ, ನಮ್ಗೊಂದು ಗ್ಯಾರಂಟಿ ಇದೆ. ಹಾಗಾಗಿ ನಾನು ವಿನಂತಿ ಮಾಡ್ಕೊಳ್ತೇನೆ, ಯಾರಾದರೂ ನಾಗರಿಕರು ನಿಮ್ಮ ಹತ್ರ ಬರ್ತಾರೆ, PDO ಆಗಲಿ, ತಹಶೀಲ್ದಾರ್ ಆಗಲಿ, EO ಆಗಲಿ, ಒಬ್ಬ ಶಿಕ್ಷಕರಿರಲಿ, ನಿಮ್ಮ ಹತ್ರ ಬಂದಾಗ ಒಂದೊಮ್ಮೆ ಯೋಚನೆ ಮಾಡಿ, ನಾನು ಅವನ ಸ್ಥಾನದಲ್ಲಿದ್ದರೆ ಏನು ಅಂತ ಹೇಳಿ ಯೋಚನೆ ಮಾಡಿದ್ರೆ ಸಾಕು, ಉತ್ತರ ಅಲ್ಲೇ ಸಿಗುತ್ತೆ. ಅವ್ರು ಮುಂದೆ ಕೂತ್ಕೊಳ್ತಾರೆ, ಒಬ್ರು ತಹಶೀಲ್ದಾರ್ ಮುಂದೆ ನಾಲ್ಕು ಜನ ಬಂದು ಕೂತ್ಕೊಳ್ತಾರೆ. ಒಂದು ಕ್ಷಣ ಆ ಸ್ಥಾನದಲ್ಲಿ ನಾನಿದ್ರೆ ಏನು ಅನ್ನುವಂಥದ್ದನ್ನು ಯೋಚನೆ ಮಾಡಿದ್ರೆ ಸಾಕು, ಅವ್ನು ಸರ್ವಿಸ್ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಒಬ್ಬ ಕ್ಲಾಸ್ ರೂಮ್ ಟೀಚರ್ಸ್ ಒಂದು ಕ್ವಾಲಿಟಿ ಎಜುಕೇಶನ್ ಕೊಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಿದಾಗ, ಸರ್ ನನಗೆ BP ಇದೆ, ಶುಗರ್ ಇದೆ, ನನ್ಗೆ ಓಡಾಡೋಕ್ಕಾಗಲ್ಲ, ನನ್ನ ಮಕ್ಕಳು ಸಮಸ್ಯೆ ಇದೆ. ಯಾರಿಗಿಲ್ರಿ ಸಮಸ್ಯೆ? ಸಮಸ್ಯೆ ಇಲ್ಲದೆ ಇರುವಂಥ ವ್ಯಕ್ತಿ ಯಾರಿದ್ದಾರೆ? ಆ ಸಮಸ್ಯೆಗಳ ನಡುವೆ ಒಳ್ಳೆ ಸಮಾಜವನ್ನು ನಿರ್ಮಾಣ ಮಾಡುವಂಥ ಜವಾಬ್ದಾರಿ ನಮಗೆ ಸಿಕ್ಕಾಗ ಖಂಡಿತ ಒಳ್ಳೆ ಕೆಲಸಗಳನ್ನು ನಾವು ಮಾಡಬೇಕಾಗ್ತದೆ. ಒಂದು ಮಾತನ್ನು ಹೇಳ್ತೇನೆ, ಸರ್ಕಾರ ಕೊಡುವಂಥ ಸಂಬಳಕ್ಕೆ ಆತ್ಮ ವಂಚನೆ ಮಾಡಿಕೊಳ್ಳದೆ ಆತ್ಮ ಸಾಕ್ಷಿಗೆ ಮೆಚ್ಚೋ ರೀತಿಯಲ್ಲಿ ಕೆಲಸವನ್ನು ನಾವು ಮಾಡಬೇಕು ಅನ್ನುವಂಥ ಪ್ರಾರ್ಥನೆಯನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಯಾರೋ BOನೋ, DDPನೋ, ತಹಶೀಲ್ದಾರ್, EO, ಮೇಲಧಿಕಾರಿನೋ, MLAಸೋ, ಮಿನಿಸ್ಟ್ರೋ, ಸರ್ಕಾರಕ್ಕೆ ನಾವು ಸರ್ಟಿಫಿಕೇಟ್ ತಗೊಳ್ಳೋದು ಬೇಡ. ನಮ್ಮಲ್ಲಿ ಕಾನ್ಷಿಯಸ್ ಅನ್ನೋದೊಂದಿದೆ. ಆ ಕಾನ್ಷಿಯಸ್ಗೆ ನಾವು ರೆಸ್ಪೆಕ್ಟ್ ಕೊಟ್ರೆ, ಇವತ್ತು ಒಂದಿನ ಸಂಬಳ ಬಂತಪ್ಪ, ಇವತ್ತು ನಾನು ಸರಿಯಾಗಿ ಕೆಲಸ ಮಾಡಿದ್ದೀನ, ತೃಪ್ತಿ ಇದೆಯಾ, ನೆಮ್ಮದಿಯಾಗಿ ನಿದ್ದೆ ಬಂತ, ಖುಷಿ, ಅದೇ ಸ್ಯಾಟಿಸ್ಫ್ಯಾಕ್ಷನ್ ಥಿಯರಿ. ಅದನ್ನು ಬಿಟ್ಟು ಯಾರೋ ಒಂದು ಪ್ಯಾರಾಮೀಟರ್ ಹಾಕಿ ಗೇಜ್ ಮಾಡಿ ನಿಮ್ಗೆ ಸರ್ಟಿಫಿಕೇಟ್ ಕೊಡೋದು ಅವಶ್ಯಕತೆ ಇಲ್ಲ. ಒಂದು ತಿಂಗಳು ಇವತ್ತು ಕೆಲಸ ಮಾಡಿ.